ನಮಸ್ಕಾರ. ಇಂದಿನ ನಮ್ಮ ಆಳವಾದ ಅವಲೋಕನಕ್ಕೆ ಸ್ವಾಗತ. ನಾವು ಇಂದು ಗಮನ ಹರಿಸುತ್ತಿರುವುದು ಆಮ್, ಹನುಮಂತನ ಕುರಿತಾದ ಒಂದು ಬಹಳ ಗಮನಾರ್ಹ ಶ್ಲೋಕದ ಮೇಲೆ.
ಹೌದು, ಇದೊಂದು ವಿಶೇಷವಾದ ಆಯ್ದ ಭಾಗ ಅಂತ ಹೇಳ್ಬೋದು. ಯಾಕಂದ್ರೆ ಇದು ಕೇವಲ ಹನುಮಂತನ ವರ್ಣನೆ ಅಲ್ಲ, ಅಂದ್ರೆ ಸ್ವತಃ ಶ್ರೀರಾಮನೇ ಅವನ ಬಗ್ಗೆ ಆಡಿದ ಮಾತುಗಳು. ಅತ್ಯುತ್ತಮ ಪ್ರಶಂಸೆಯ ಮಾತುಗಳಿವು.
ಹ್ಮ್ ನಾವು ನೋಡ್ತಾ ಇರುವ ಆಕರ ಹನುಮನ ವಿನಯಶೀಲತೆ ಒಂದು ಸ್ತುತಿ ಅನ್ನೋ ಕೃತಿಯ ಒಂದು ಚಿಕ್ಕ ಭಾಗ. ಲೇಖಕರು ಅತ್ನಿ ಮಂಜಯ್ಯ ರಂಗಸ್ವಾಮಿ. ಇವರು ಬೆಂಗಳೂರಿನ ಮೈಲಸಂದ್ರದವರು ಅಂತನೂ ಮಾಹಿತಿ ಇದೆ ಇಲ್ಲಿ.
ಸರಿ.
ನಮ್ಮ ಇವತ್ತಿನ ಈ ಶೋಧನೆ ಅಥವಾ ಚರ್ಚೆಯ ಉದ್ದೇಶ ಸ್ಪಷ್ಟವಾಗಿದೆ. ಅಂದ್ರೆ ಶ್ರೀರಾಮನ ಈ ಒಂದು ಅಸಾಮಾನ್ಯ ಹೊಗಳಿಕೆ ಇದೆಯಲ್ಲ, ಇದರ ಅರ್ಥವೇನು? ಇದು ಹನುಮಂತನ ಯಾವ ನಿರ್ದಿಷ್ಟ ಗುಣವನ್ನ ಅಥವಾ ಸಾಧನೆಯನ್ನ ಎತ್ತಿ ತೋರಿಸುತ್ತೆ? ಮತ್ತು ಈ ಆಕರ ಒಟ್ಟಾರೆಯಾಗಿ ನಮಗೆ ಏನು ಹೇಳೋಕ್ ಪ್ರಯತ್ನಿಸ್ತಿದೆ?
ಖಂಡಿತ. ಆ ಆಕರದ ಶೀರ್ಷಿಕೆಯಲ್ಲೇ ವಿನಯಶೀಲತೆ ಅಂತ ಇದೆಯಲ್ಲ, ಅದೂ ಕೂಡ ನಮ್ಮ ಚರ್ಚೆಯಲ್ಲಿ ಬಹಳ ಮುಖ್ಯ ಆಗತ್ತೆ.
ಹೌದು.
ಅಂದ್ರೆ ಇಷ್ಟು ದೊಡ್ಡ ಪ್ರಶಂಸೆಗೆ ಪಾತ್ರನಾದ ವ್ಯಕ್ತಿ ಅವನು ಅಷ್ಟೇ ವಿನಯಶೀಲನಾಗಿದ್ದ ಅನ್ನೋದು. ಆ ಸಮೀಕರಣವೇ ಒಂಥರ ಕುತೂಹಲಕಾರಿ.
ನಿಜಕ್ಕೂ. ಹಾಗರೆ ಆ ಶ್ಲೋಕದಿಂದಲೇ ಶುರು ಮಾಡೋಣ ಅಲ್ವಾ? ಸ್ವತಃ ಶ್ರೀರಾಮನೇ ಹೇಳಿದ ಮಾತುಗಳು ಅವು ಹೇಗ್ ಬರ್ತವೆ?
ಹ್ಮ್ ಆ ಪ್ರಸಿದ್ಧವಾದ ಶ್ಲೋಕ ಹೀಗಿದೆ ನೋಡಿ. ಕೃತಂ ಹನುಮತಾ ಕಾರ್ಯಂ ಸುಮಹದ್ಭುವಿ ದುಷ್ಕರಂ ಮನಸಾಪಿ ಯದನ್ಯೇನ ನ ಶಕ್ಯತೆ ಧರಣೀತಲೆ.
ಕೃತಂ ಹನುಮತಾ ಕಾರ್ಯಂ ಸುಮಹದ್ಭೂವಿ ದುಷ್ಕರಂ ಮನಸಾಪಿ ಯದನ್ಯೇನ ನ ಶಕ್ಯತೆ ಧರಣೀತಲೆ. ಹಬ್ಬ ಅಂದ್ರೆ ಹನುಮಂತನು ಭೂಮಿಯಲ್ಲಿ ಅತ್ಯಂತ ಮಹತ್ವಾದ, ಮಾಡಲು ಅಸಾಧ್ಯವಾದ, ಅಂದ್ರೆ ದುಷ್ಕರವಾದ ಕಾರ್ಯವನ್ನು ಮಾಡಿದ್ದಾನೆ. ಇದನ್ನು ಬೇರೆಯವರು ಮನಸ್ಸಿನಿಂದ ನೆನೆಯಲು ಸಾಧ್ಯ ಇಲ್ಲ.
ಹೌದು.
ಈ ಮನಸಾಪಿ ನಶಕ್ಯತೆ, ಮನಸ್ಸಿನಿಂದ ನೆನೆಯಲೂ ಸಾಧ್ಯ ಇಲ್ಲ ಅನ್ನೋ ಭಾಗ ಇದೆಯಲ್ಲ, ಇದು ನಿಜಕ್ಕೂ ಒಂಥರ ತಲೆಗೆ ಹುಳ ಬಿಡುವಂತಿದೆ. ಕೇವಲ ದೈಹಿಕವಾಗಿ ಕಷ್ಟ ಅಂತಲ್ಲ, ಅದರ ಬಗ್ಗೆ ಆಲೋಚನೆ ಮಾಡೋಕ್ಕೂ ಕಲ್ಪಿಸ್ಕೊಳ್ಳೋಕ್ಕೂ ಅಸಾಧ್ಯವಾದ ಕೆಲಸ ಅಂತ ಸ್ವತಃ ಶ್ರೀರಾಮನೇ ಹೇಳ್ತಿದ್ದಾನೆ ಅಂದ್ರೆ ಅದರ ಆಳ ಎಷ್ಟಿರ್ಬೋದು?
ಹೌದು, ನೀವು ಬಹಳ ಮುಖ್ಯವಾದ ಒಂದು ಪಾಯಿಂಟ್ ಹಿಡಿದಿದ್ದೀರಿ. ಸುಮಹತ್ ಅಂದ್ರೆ ಅತ್ಯಂತ ದೊಡ್ಡದು, ದುಷ್ಕರಂ ಅಂದ್ರೆ ಮಾಡಲು ಕಷ್ಟಕರ, ಅಸಾಧ್ಯವಾದದ್ದು. ಈ ಪದಗಳು ಆ ಕಾರ್ಯದ ಒಂದು ಭೌತಿಕ ಅಗಾಧತೆಯನ್ನ ಸೂಚಿಸುತ್ತವೆ. ಲೆವೆಲ್ಗೆ ಕೊಂಡೊಯ್ಯುತ್ತೆ. ಇದು ಕೇವಲ ಶಕ್ತಿ ಅಥವಾ ಸಾಮರ್ಥ್ಯದ ವಿಷಯ ಅಲ್ಲ, ಬಹುಶಃ ಇದು ಏನದು ಅಸಾಧಾರಣ ಬುದ್ಧಿಶಕ್ತಿ, ಸಮಯ ಪ್ರಜ್ಞೆ, ನಿರ್ಭಯತೆ, ಆಮೇಲೆ ಅಪಾರವಾದ ಭಕ್ತಿ, ನಿಸ್ವಾರ್ಥತೆ, ಇವೆಲ್ಲದರ ಒಂದು ಅಪೂರ್ವ ಸಂಗಮವನ್ನ ಇದು ಸೂಚಿಸ್ತಿದೆ ಅಂತ ಅನ್ಸುತ್ತೆ.
ಹೌದು.
ಬೇರೆಯವರು ಆ ಪರಿಸ್ಥಿತಿಯಲ್ಲಿ ಏನೋ ಮಾಡ್ಬೇಕು ಅಂತ ಯೋಚನೆ ಮಾಡೋಕೂ ಸಾಧ್ಯವಾಗದಿದ್ದಾಗ ಹನುಮಂತ ಅದನ್ನ ಮಾಡಿ ತೋರಿಸಿದ ಅನ್ನೋ ಧ್ವನಿ ಇದೆ ಇಲ್ಲಿ.
ಅಂದ್ರೆ ಶ್ರೀರಾಮನ ದೃಷ್ಟಿಯಲ್ಲಿ ಹನುಮಂತನ ಶ್ರೇಷ್ಠತೆ ಕೇವಲ ಅವನ ದೈಹಿಕ ಬಲದಲ್ಲಿರಲಿಲ್ಲ.
ಖಂಡಿತ ಇಲ್ಲ.
ಬದಲಿಗೆ ಅವನ ಬೌದ್ಧಿಕ, ನೈತಿಕ ಮತ್ತು ಆಧ್ಯಾತ್ಮಿಕ ಸಾಮರ್ಥ್ಯಗಳ ಒಂದು ಒಟ್ಟು ಮೊತ್ತದಲ್ಲಿತ್ತು.
ಎಷ್ಟರ ಮಟ್ಟಿಗೆ ಅಂದ್ರೆ ಆ ಕಾರ್ಯವನ್ನ ಕಲ್ಪಿಸಿಕೊಳ್ಳದೆ ಇತರರಿಗೆ ಅಸಾಧ್ಯವಾಗಿತ್ತು. ಇದು ನಿಜಕ್ಕೂ ಸೇವಾ ಮನೋಭಾವದ ನಿಸ್ವಾರ್ಥ ಕಾರ್ಯದ ಒಂದು ಪರಮೋಚ್ಚ ಮಾನದಂಡ ಅಲ್ವಾ?
ಹೌದು ಹೌದು. ಮತ್ತು ಈ ಮಾತನ್ನ ಹೇಳ್ತಿರೋರು ಯಾರು? ಸ್ವತಃ ಶ್ರೀರಾಮ. ರಾಮನಂತಹ ಆದರ್ಶ ಪುರುಷ ಅಲ್ವಾ? ಸಾಮಾನ್ಯವಾಗಿ ಎಲ್ಲರನ್ನೂ ಅಳೆದು ತೂಗಿ ನೋಡುವ ವ್ಯಕ್ತಿ ಅವನೋ ಇಂಥ ಉನ್ನತವಾದ ಮಾತನ್ನ ಆಡ್ತಾನೆ ಅಂದ್ರೆ ಅದಕ್ಕೆ ಕೇವಲ ಒಂದು ಭಾವನಾತ್ಮಕ ಹೊಗಳಿಕೆ ಅನ್ನೋದಕ್ಕಿಂತ ಜಾಸ್ತಿ ತೂಕ ಇದೆ. ಇದು ಒಂದು ಒಂಥರ ವಸ್ತುನಿಷ್ಠ ಮೌಲ್ಯಮಾಪನ, ಹನುಮಂತನ ಸಾಮರ್ಥ್ಯಕ್ಕೆ ಸಂದ ನಿಜವಾದ ಗೌರವ.
ಇಲ್ಲಿ ಆ ಆಕರ ಗ್ರಂಥದ ಶೀರ್ಷಿಕೆ ಹನುಮನ ವಿನಯಶೀಲತೆ ಮತ್ತೆ ನೆನಪಿಗೆ ಬರುತ್ತೆ.
ಅದೇ ಅದೇ.
ಇಂತಹ ಅಭೂತಪೂರ್ವ ಮನಸ್ಸಿಗೂ ನಿಲುಕದ ಕಾರ್ಯವನ್ನ ಸಾಧಿಸಿದ ಮೇಲೂ ವಿನಯದಿಂದ ಇರೋದು ಹೇಗೆ ಸಾಧ್ಯ? ಸಾಮಾನ್ಯವಾಗಿ ಏನಾದರೂ ಸಣ್ಣದು ಮಾಡಿದ್ರೂ ನಮಗೆ ಒಂಥರ ಆ, ಅಹಂಕಾರ ಬಂದ್ಬಿಡ್ಬೋದು.
ಹ್ಮ್.
ಈ ಒಂದು ವೈರುಧ್ಯವನ್ನ ಹೇಗೆ ಅರ್ಥ ಮಾಡ್ಕೊಳ್ಳೋದು?
ಇದೇ ನೋಡಿ ಹನುಮಂತನ ಪಾತ್ರದ ನಿಜವಾದ ಹಿರಿಮೆ. ಅವನ ಅಸಾಧಾರಣ ಶಕ್ತಿ, ಬುದ್ಧಿ, ಸಾಧನಗಳು ಅದೆಲ್ಲ ಅವನ ವ್ಯಕ್ತಿತ್ವದ ಒಂದು ಭಾಗ. ಆದ್ರೆ ವಿನಯ ಮತ್ತು ಭಕ್ತಿ ಇದೆಯಲ್ಲ, ಅದು ಅದರ ಫೌಂಡೇಶನ್, ಅಡಿಪಾಯ.
ಸರಿ.
ಅವನು ಎಷ್ಟೇ ದೊಡ್ಡ ಕಾರ್ಯ ಮಾಡಿದ್ರೂ ತನ್ನನ್ನ ಯಾವಾಗ್ಲೂ ರಾಮದಾಸ ಅಂತಾನೆ ಅನ್ಕೋತಾನೆ. ಅವನ ಕೆಲಸಗಳೆಲ್ಲ ರಾಮನ ಸೇವೆಗಾಗಿಯೇ ಮೀಸಲು. ಹಾಗಾಗಿ ಆ ಸಾಧನೆಯ ಕ್ರೆಡಿಟ್ ಅನ್ನ ಅವನ್ ತನಗೆ ತಗೊಳ್ಳಲ್ಲ.
ಹ್ಮ್.
ಹಾಗಾದ್ರೆ ಅದನ್ನ ರಾಮನ ಕೃಪೆ ಅಥವಾ ತನ್ನ ಕರ್ತವ್ಯದ ಭಾಗ ಅಂತಾನೇ ಭಾವಿಸ್ತಾನೆ. ಈ ಒಂದು ಮನೋಭಾವವೇ ಅವನ ವಿನಯಕ್ಕೆ ಕಾರಣ. ಆ ಸುಮಹತ್ ದುಷ್ಕರಂ ಕಾರ್ಯಗಳನ್ನ ಅನ್ಯೇನ ನ ಶಕ್ಯತೆ ಮಟ್ಟಕ್ಕೆ ಮಾಡಿದ್ರೂ ಆ ವಿನಯ ಅವನಿಂದ ದೂರ ಹೋಗಲ್ಲ. ಈ ಕಾಂಬಿನೇಷನ್ ಇದೆಯಲ್ಲ, ಅದೇ ಹನುಮಂತನನ್ನ ಯುನೀಕ್ ಮಾಡೋದು.
ಹಾಗಾದ್ರೆ ಅನ್ಯೇನ ನ ಶಕ್ಯತೆ, ಬೇರೆಯವರಿಂದ ಸಾಧ್ಯವಿಲ್ಲ ಅಂತ ರಾಮ ಹೇಳುವಾಗ ಆ ಬೇರೆಯವರು ಯಾರು? ಕೇವಲ ಸಾಮಾನ್ಯ ಮನುಷ್ಯರೇ ಅಥವಾ ಅಂದಿನ ಕಾಲದ ಇತರ ಶೂರರು, ವಾನರವೀರರು? ಹಾ, ಬಹುಶಃ ದೇವತೆಗಳನ್ನು ಸೇರಿಸಿಯೇ ರಾಮ ಹೀಗೆ ಹೇಳ್ತಿದ್ದಾನೆಯೇ?
ಶ್ಲೋಕದಲ್ಲಿ ಅನ್ಯೇನ ಅಂತ ಮಾತ್ರ ಹೇಳಿರೋದ್ರಿಂದ ನಿಖರಲಾಗಿ ಹೇಳೋದು ಸ್ವಲ್ಪ ಕಷ್ಟ.
ಹ್ಮ್.
ಆದ್ರೆ ರಾಮನು ಸಾಮಾನ್ಯವಾಗಿ ಮಾತಾಡುವಾಗ ಆ ನಿಖರತೆಯನ್ನ ಪಾಲಿಸ್ತಾನೆ.
ಹ್ಮ್. ಹ್ಮ್.
ಸೊ ಹನುಮಂತನ ಕಾರ್ಯವನ್ನ ಆ ಸಂದರ್ಭದಲ್ಲಿದ್ದ ಇತರ ಶ್ರೇಷ್ಠ ವ್ಯಕ್ತಿಗಳ ಸಾಮರ್ಥ್ಯದ ಜೊತೆ ಹೋಲಿಸಿ ಈ ಮಾತನ್ನ ಆಡಿರೋ ಸಾಧ್ಯತೆನೇ ಹೆಚ್ಚು ಅನ್ಸುತ್ತೆ. ಇದು ಬರೀ ಸಾಮಾನ್ಯರನ್ನು ಉದ್ದೇಶಿಸಿ ಹೇಳಿದ ಮಾತಲ್ಲ.
ಹ್ಮ್.
ಸರಿ, ಬದಲಿಗೆ ಹನುಮಂತನ ಕಾರ್ಯವು ಆ ಕಾಲದ ಶ್ರೇಷ್ಠರೆಂದು ಪರಿಗಣಿಸಲ್ಪಟ್ಟವರಿಗೂ ಅಸಾಧ್ಯವಾಗಿತ್ತು ಅನ್ನೋದನ್ನ ಒತ್ತಿ ಹೇಳೋ ಪ್ರಯತ್ನ ಇರಬಹುದು. ಇದು ಹನುಮಂತನ ಸಾಮರ್ಥ್ಯದ ಒಂದು ಏಕೈಕತೆಯನ್ನ, ಯುನೀಕ್ನೆಸ್ ಅನ್ನ ಎತ್ತಿ ತೋರಿಸುತ್ತೆ.
ಇದು.
ನಿಜಕ್ಕೂ ಬಹಳ ಆಳವಾದ ವಿಶ್ಲೇಷಣೆ. ಹನುಮಂತನ ಕಾರ್ಯದ ವೈಶಿಷ್ಟ್ಯವನ್ನು ಇದು ಅದ್ಭುತವಾಗಿ ಹೇಳುತ್ತೆ. ಸರಿ, ಈಗ ಈ ಆಯ್ದ ಭಾಗದಲ್ಲಿ ಇನ್ನೊಂದು ಶ್ಲೋಕ ಇದೆಯಲ್ಲ, ಅದರ ಕಡೆಗೆ ಗಮನ ಹರಿಸೋಣ. ಇದು ಒಂಥರ ವಿಷಯಾಂತರದ ಹಾಗೆ ಕಾಣುತ್ತೆ. ಅದು ಹೀಗಿದೆ: ಮಾವಿನಕೆರೆ ಮಹಾಕ್ಷೇತ್ರೇ ಪರ್ವತೇ ಮಂಡಿತಾತ್ಮನೆ ಹೈಮವತ್ಯಭಿಷಿಕ್ತಾಯ ಶ್ರೀರಂಗನಾಥಾಯ ಮಂಗಳಂ.
ಹೌದು, ಇದು ಮೊದಲ ಶ್ಲೋಕದ ಒಂದು ವಾತಾವರಣಕ್ಕಿಂತ ಸ್ವಲ್ಪ ಭಿನ್ನವಾಗಿದೆ. ಮೊದಲನೇದು ರಾಮಾಯಣದ ಒಂದು ಸನ್ನಿವೇಶ, ಹನುಮಂತನ ಕಾರ್ಯದ ಗುಣಗಾನ. ಇದು ಒಂದು ನಿರ್ದಿಷ್ಟ ಸ್ಥಳ ಅಂದ್ರೆ ಮಾವಿನಕೆರೆ ಅನ್ನೋ ಕ್ಷೇತ್ರದ ದೇವತೆ ಶ್ರೀ ರಂಗನಾಥನಿಗೆ ಸಲ್ಲಿಸುವ ಮಂಗಳ ಶ್ಲೋಕ.
ಮಾವಿನಕೆರೆ ಎಂಬ ಮಹಾಕ್ಷೇತ್ರದಲ್ಲಿ ಪರ್ವತದ ಮೇಲೆ ನೆಲೆಸಿ ಆ ಪರ್ವತಕ್ಕೆ ಅಲಂಕಾರ ಪ್ರಾಯನಾಗಿರುವವನು ಹೈಮವತಿಯನ್ನ ಅಭಿಷೇಕಿಸಲ್ಪಟ್ಟ ಶ್ರೀರಂಗನಾಥನಿಗೆ ಮಂಗಳವಾಗಲಿ. ಇದು ಅದರ ಒಂದು ಸ್ಥೂಲವಾದ ಅರ್ಥ ಇರ್ಬೋದಾ?
ಹೆಚ್ಚು ಕಡಿಮೆ ಹಾಗೇನೆ. ಮಾವಿನಕೆರೆ ಮಹಾಕ್ಷೇತ್ರ ಒಂದು ಪುಣ್ಯಸ್ಥಳವನ್ನ ಸೂಚಿಸುತ್ತೆ. ಪರ್ವತೇ ಮಂಡಿತಾತ್ಮನೆ ಅಂದ್ರೆ ಪರ್ವತದ ಮೇಲೆ ಇರೋನು ಅಥವಾ ಪರ್ವತವನ್ನ ಅಲಂಕರಿಸಿರುವನು ಅನ್ನೋ ಅರ್ಥ. ಹೈಮವತ್ಯಭಿಷೇಕ್ತಾಯ ಅನ್ನೋದು ಸ್ವಲ್ಪ ಕುತೂಹಲ ಕೇಳಿಸುತ್ತೆ.
ಹ್ಮ್.
ಹೈಮವತಿ ಅಂದ್ರೆ ಸಾಮಾನ್ಯವಾಗಿ ಪಾರ್ವತಿಯ ಹೆಸರು. ಆದ್ರೆ ಹೇಮ ಅಂದ್ರೆ ಬಂಗಾರ ಅಂತಾನೂ ಅರ್ಥ ಇದೆಯಲ್ಲ?
ಹೌದು.
ಸೊ ಚಿನ್ನದ ಅಭಿಷೇಕವನ್ನ ಹೊಂದಿದವನು ಅಥವಾ ಲಕ್ಷ್ಮಿಯಿಂದ ಚಿನ್ನದ ಬಣ್ಣದವಳು ಅಭಿಷಿಕ್ತನಾದವನು ಅನ್ನೋ ಅರ್ಥವೂ ಬರೋ ಸಾಧ್ಯತೆ ಇದೆ. ಇದರ ನಿಖರವಾದ ಅರ್ಥಕ್ಕೆ ಆ ಕ್ಷೇತ್ರದ ಸ್ಥಳಪುರಾಣ ಅಥವಾ ಹೆಚ್ಚಿನ ಮಾಹಿತಿ ಬೇಕಾಗುತ್ತೆ. ಒಟ್ಟಿನಲ್ಲಿ ಇದು ಮಾವಿನಕೆರೆಯ ಶ್ರೀ ರಂಗನಾಥನಿಗೆ ಶುಭವನ್ನ ಕೋರುವ ಒಂದು ಪ್ರಾರ್ಥನಾ ಶ್ಲೋಕ.
ಆದರೆ ಹನುಮಂತನ ಅಸಾಧಾರಣ ಕಾರ್ಯದ ಪ್ರಶಂಸೆ ಬಂದ ತಕ್ಷಣವೇ ಈ ಶ್ಲೋಕ ಯಾಕೆ ಬಂತು? ಇವುಗಳ ಮಧ್ಯೆ ಏನಾದರೂ ಒಂದು ಆಂತರಿಕ ಸಂಬಂಧ ಅಥವಾ ತಾತ್ವಿಕ ಸಂಬಂಧ ಏನಾದರೂ ಇರಬಹುದಾ? ಅಥವಾ ಇದು ಸುಮ್ಮನೆ ಒಂದು ರಚನಾತ್ಮಕ ಸೇರ್ಪಡೆಯೇ?
ಈ ಚಿಕ್ಕ ಆಯ್ದ ಭಾಗದಿಂದ ನೇರವಾದ ಸಂಪರ್ಕವನ್ನ ಗುರ್ತಿಸೋದು ಕಷ್ಟವೇ. ಕೆಲವು ಸಾಧ್ಯತೆಗಳಂತೂ ಇವೆ. ಒಂದು, ಇದು ಸಾಂಪ್ರದಾಯಿಕ ಬರವಣಿಗೆಯ ಶೈಲಿ ಇರ್ಬೋದು. ಅಂದ್ರೆ ಮೂಲ ಗ್ರಂಥದಲ್ಲಿ ಹನುಮಂತನ ಬಗ್ಗೆ ಒಂದು ಅಧ್ಯಾಯ ಮುಗಿದ ನಂತರ ಮಂಗಳಕರವಾಗಿ ಆ ಭಾಗವನ್ನ ಮುಗಿಸ್ಲಿಕ್ಕೆ ಈ ಶ್ಲೋಕವನ್ನ ಬಳಸಿರಬಹುದು.
ಅಂದ್ರೆ ವಿಷಯ ನಿರೂಪಣೆ ಮುಗಿದ ಮೇಲೆ ಒಂದು ಶುಭ ಹಾರೈಕೆಯೊಂದಿಗೆ ಆ ಅಧ್ಯಾಯವನ್ನು ಮುಗಿಸೋ ಪದ್ಧತಿ.
ಹೌದು, ಅದೇ. ಇನ್ನೊಂದು ಸಾಧ್ಯತೆ, ಲೇಖಕರು ಹನುಮಂತನ ವಿನಯ, ಭಕ್ತಿಯನ್ನ ವಿವರಿಸ್ತಾ ತಮಗೆ ಪ್ರಿಯವಾದ ಮಾವಿನಕೆರೆ ರಂಗನಾಥನ ಮೇಲಿನ ತಮ್ಮ ಭಕ್ತಿಯನ್ನ ಕೂಡ ಇಲ್ಲಿ ವ್ಯಕ್ತಪಡಿಸೋಕೆ ಬಯಸಿರಬಹುದು.
ಓ, ಹಾಗೆ ಕೂಡ ಇರಬಹುದು.
ಕೃತಿಯ ಮಧ್ಯದಲ್ಲಿ ತಮ್ಮ ಇಷ್ಟದೈವಕ್ಕೆ ನಮನ ಸಲ್ಲಿಸೋದು ಕೆಲವು ಲೇಖಕರ ವಾಡಿಕೆ. ಸೊ ಇದು ವಿಷಯದ ಭಾಗವಾಗಿರದೆ ಲೇಖಕರ ಒಂದು ವೈಯಕ್ತಿಕ ಭಕ್ತಿಯ ಅಭಿವ್ಯಕ್ತಿಯೂ ಆಗಿರೋ ಸಾಧ್ಯತೆ ಇದೆ.
ಇದರರ್ಥ ಈ ಎರಡು ಶ್ಲೋಕಗಳು ಒಂದಕ್ಕೊಂದು ತಾರ್ಕಿಕವಾಗಿ ನೇರವಾಗಿ ಸಂಬಂಧಿಸಿಲ್ಲದೆ ಇರಬಹುದು. ಬದಲಿಗೆ ಒಂದರ ನಂತರ ಒಂದು ಬಂದಿರೋ ಬೇರೆ ಬೇರೆ ಘಟಕಗಳು ಆಗಿರೋ ಸಾಧ್ಯತೆ ಹೆಚ್ಚು.
ಆಳವಾದ ವಿಶ್ಲೇಷಣೆಯ ಭಾಗವಾದ್ರೆ, ಎರಡನೆಯದು ಒಂದು ನಿರ್ದಿಷ್ಟ ಸ್ಥಳ ಮತ್ತು ದೇವರಿಗೆ ಸಲ್ಲಿಸಿದ ಸ್ತುತಿ.
ಆದ್ರೂ ಈ ಎರಡನೇ ಶ್ಲೋಕದಲ್ಲಿ ಬರೋ ಮಾವಿನ ಕೆರೆ ಮಹಾಕ್ಷೇತ್ರ, ಪರ್ವತೆ ಮಂಡಿತಾತ್ಮನೆ, ಹೈಮವತ್ಯಭಿಷಿಕ್ತಾಯ ಈ ಪದಗಳೆಲ್ಲ ಇದೆಯಲ್ಲ, ಅವು ಆ ಸ್ಥಳದ ಬಗ್ಗೆ, ಅಲ್ಲಿನ ದೇವರ ಬಗ್ಗೆ ಇನ್ನಷ್ಟು ತಿಳ್ಕೊಳ್ಳೋ ಕುತೂಹಲವನ್ನಂತೂ ಖಂಡಿತ ಮೂಡಿಸುತ್ತವೆ.
ಹ್ಮ್ ಮುಖ್ಯವಾಗಿ ನಾವು ನೆನ್ಪಿಡಬೇಕಾದ ಅಂಶ ಅಂದ್ರೆ, ನಾವು ಚರ್ಚೆ ಮಾಡ್ತಿರೋದು ಅತ್ನಿ ಮಂಜಯ್ಯ ರಂಗಸ್ವಾಮಿಯವರ ಹನುಮನ ವಿನಯಶೀಲತೆ ಒಂದು ಸ್ತುತಿ ಅನ್ನೋ ಕೃತಿಯ ಒಂದು ಸಣ್ಣ ತುಣುಕು ಮಾತ್ರ. ಪೂರ್ತಿ ಗ್ರಂಥವನ್ನು ಓದಿದಾಗ ಈ ಶ್ಲೋಕಗಳ ಸಂದರ್ಭ, ಅವುಗಳ ನಡುವಿನ ನಿಜವಾದ ಸಂಬಂಧ, ಆಮೇಲೆ ಲೇಖಕರ ಒಟ್ಟಾರೆ ಆಶಯ ಏನು ಅನ್ನೋದು ಇನ್ನಷ್ಟು ಸ್ಪಷ್ಟವಾಗಬಹುದು.
ನಿಜ. ಸಣ್ಣ ಆಯ್ದ ಭಾಗಗಳು ಒಂದು ವಿಷಯದ ರುಚಿಯನ್ನ ಕೊಡಬಲ್ಲವು, ಆದ್ರೆ ಅದರ ಸಂಪೂರ್ಣ ಸ್ವಾದ ಮತ್ತು ಅದರ ಪೌಷ್ಟಿಕಾಂಶವನ್ನ ಪಡಿಬೇಕಂದ್ರೆ ಮೂಲ ಆಕಲದ ಸಮಗ್ರ ಅಧ್ಯಯನವೇ ಬೇಕು.
ಹಾಗಾದ್ರೆ ಇಂದಿನ ಈ ಚರ್ಚೆಯಿಂದ ನಮಗೆ ಸಿಕ್ಕಿದ ಪ್ರಮುಖ ಒಳನೋಟಗಳನ್ನ ಒಮ್ಮೆ ಕ್ರೋಢೀಕರಿಸೋಣವೇ?
ಆಗಬಹುದು.
ಮೊದಲನೇದಾಗಿ, ಹನುಮಂತನ ಕಾರ್ಯಕ್ಕೆ ಶ್ರೀರಾಮನಿಂದ ಸಿಕ್ಕಿದ ಪ್ರಶಂಸೆ ಏನಿದೆ, ಅದು ಕೇವಲ ಹೊಗಳಿಕೆಯಲ್ಲ, ಅದು ಒಂದು ಅತ್ಯುನ್ನತ ಮೌಲ್ಯಮಾಪನ. ಅದೆಷ್ಟರ ಮಟ್ಟಿಗೆ ಅಂದ್ರೆ ಅದು ಮಾನಸಿಕ ಕಲ್ಪನೆಗೂ ಮೀರಿದ ಸಾಧನೆ ಅನ್ನೋದು ಅದರ ವಿಶೇಷತೆ.
ಹ್ಮ್
ಎರಡನೇದು, ಈ ಅಸಾಧಾರಣ ಸಾಧನೆಯ ಹಿಂದಿನ ರಹಸ್ಯ ಬರೀ ಶಕ್ತಿಯಲ್ಲ, ಅದು ಬುದ್ಧಿ, ಭಕ್ತಿ, ಧೈರ್ಯ ಮತ್ತು ನಿಸ್ವಾರ್ಥತೆಯ ಒಂದು ಅಪೂರ್ವ ಸಂಗಮ ಅಂತ ರಾಮನ ಮಾತುಗಳು ಧ್ವನಿಸುತ್ತವೆ.
ಹೌದು.
ಮೂರನೇದು, ಇಂತಹ ಮನಸ್ಸಿಗೂ ನಿಲುಕದ ಸಾಧನೆಯ ನಂತರವೂ ಹನುಮಂತನ ವಿನಯಶೀಲತೆ ಆ ಪುಸ್ತಕದ ಶೀರ್ಷಿಕೆಯೇ ಹೇಳೋ ಹಾಗೆ ಅವನ ವ್ಯಕ್ತಿತ್ವದ ಅಡಿಪಾಯವಾಗಿ ಉಳಿಯುತ್ತೆ. ಇದು ಶಕ್ತಿ ಮತ್ತು ವಿನಯದ ಒಂದು ಆದರ್ಶ ಸಂಯೋಜನೆಯನ್ನು ತೋರಿಸುತ್ತೆ.
ನಿಜ.
ಮತ್ತು ನಾಲ್ಕನೇದು, ಕೊನೆಯಲ್ಲಿ ಬಂದ ಮಾವಿನಕೆರೆ ಶ್ರೀರಂಗನಾಥನ ಮಂಗಳ ಶ್ಲೋಕ ಇದೆಯಲ್ಲ, ಅದು ಬಹುಶಃ ಒಂದು ರಚನಾತ್ಮಕ ಅಂಶ ಇರ್ಬೋದು ಅಥವಾ ಲೇಖಕರ ಭಕ್ತಿಯ ದ್ಯೋತಕ ಇರ್ಬೋದು ಮತ್ತು ಅದು ಆ ಕ್ಷೇತ್ರದ ಬಗ್ಗೆ ಹೆಚ್ಚಿನ ಅನ್ವೇಷಣೆಗೆ ಪ್ರೇರಣೆ ನೀಡುತ್ತೆ. ಮುಂದೆ ಇಡುತ್ತೆ.
ಶ್ರೀರಾಮನು ಕೃತಂ ಹನುಮತಾ ಕಾರ್ಯಂ ಸುಮಹದ್ ಭುವಿ ದುಷ್ಕರಂ ಮನಸಾಪಿ ಯದನ್ಯೇನ ನ ಶಕ್ಯತೆ ಅಂತ ಹೇಳುವಾಗ ಅವನು ಹನುಮಂತನ ಯಾವ ನಿರ್ದಿಷ್ಟ ಕಾರ್ಯವನ್ನ ಮನಸ್ಸಿನಲ್ಲಿಟ್ಕೊಂಡು ಈ ಮಾತನ್ನ ಹೇಳಿರ್ಬೋದು?
ಹೌದು,
ಇದು ಇದು ಬಹಳ ಕುತೂಹಲಕಾರಿ ಪ್ರಶ್ನೆ.
ರಾಮಾಯಣದಲ್ಲಿ ಹನುಮಂತ ಮಾಡಿದ ಮಹತ್ಕಾರ್ಯಗಳು ಒಂದಾ ಎರಡಾ ಹಲವು ಇವೆ. ಸೀತೆಯನ್ನ ಹುಡುಕೋಕೆ ನೂರು ಯೋಜನ ಸಮುದ್ರವನ್ನ ಒಂದೇ ಜಿಗಿತದಲ್ಲಿ ದಾಟಿದ್ದು, ಅದು ಬೇರೆಯವರಿಗೆ ಕಲ್ಪಿಸಿಕೊಳ್ಳಲು ಅಸಾಧ್ಯವಾದ ಕಾರ್ಯವೇ.
ಹ್ಮ್ ಅಥವಾ ಲಂಕೆಯಲ್ಲಿ ಸೀತೆಯನ್ನ ಭೇಟಿ ಮಾಡಿ, ಆಮೇಲೆ ಅಶೋಕವನವನ್ನ ಧ್ವಂಸ ಮಾಡಿ, ಇಂದ್ರಜಿತ್ ಸೇರಿದಂತೆ ಎಷ್ಟೋ ರಾಕ್ಷಸರನ್ನ ಕೊಂದು, ಆಮೇಲೆ ತಾನೇ ಬ್ರಹ್ಮಾಸ್ತ್ರಕ್ಕೆ ಕಟ್ಟುಬಿದ್ದು ರಾವಣನ ಸಭೆಯಲ್ಲಿ ಧೈರ್ಯವಾಗಿ ಮಾತಾಡಿ, ಕೊನೆಗೆ ಲಂಕೆಗೆ ಬೆಂಕಿ ಹಚ್ಚಿ ಬಂದ ಘಟನೆ ಇದೆಯಲ್ಲ?
ಹೌದು.
ಅದ್ರಲ್ಲಿರೋ ರಾಜತಾಂತ್ರಿಕತೆ, ಧೈರ್ಯ, ಸಮಯ ಪ್ರಜ್ಞೆ ಅದನ್ನ ಮನಸ್ಸಿನಿಂದ ನೆನೆಯಲು ಸಾಧ್ಯವಿಲ್ವೇ?
ಇಲ್ವೇ. ಯುದ್ಧಭೂಮಿಯಲ್ಲಿ ಲಕ್ಷ್ಮಣ ಮೂರ್ಛೆ ಹೋದಾಗ
ಹೌದು, ಸಂಜೀವಿನಿ ತಂದಿದ್ದು.
ಸಂಜೀವನಿ ಮೂಲಿಕೆ ತರೋಕ್ ಹೋಗಿ ಸೂರ್ಯೋದಯದೊಳಗೆ ತರಬೇಕು ಅಂತ ಮೂಲಿಕೆ ಗುರ್ತು ಸಿಗದೇ ಇದ್ದಾಗ ಇಡೀ ದ್ರೋಣಗಿರಿ ಪರ್ವತವನ್ನೇ ಹೊತ್ತು ತಂದ ಘಟನೆ. ಆ ವೇಗ, ಆ ನಿರ್ಧಾರ, ಆ ಶಕ್ತಿ, ಅದು ಕಲ್ಪನಾತೀತವೇ.
ಈ ಶ್ಲೋಕ ರಾಮಾಯಣದ ಯಾವ ನಿರ್ದಿಷ್ಟ ಸನ್ನಿವೇಶದಲ್ಲಿ ಬರುತ್ತೆ? ಲಂಕಾದಹನದ ನಂತರವಾ, ಸಂಜೀವನಿ ತಂದ ನಂತರವಾ, ಅಥವಾ ಯುದ್ಧ ಮುಗಿದ ನಂತರವಾ? ಈ ಮನಸಾಪಿ ನಶಕ್ಯತೆ ಅನ್ನೋ ಅಷ್ಟು ದೊಡ್ಡ ಮಾತು ಹನುಮಂತನ ಈ ಮಹಾಕಾರ್ಯಗಳಲ್ಲಿ ಯಾವುದಕ್ಕೆ ಅತ್ಯಂತ ಸೂಕ್ತವಾಗಿ ಅನ್ವಯಿಸುತ್ತೆ?
ಹ್ಮ್ ಅಥವಾ ಇದು ಯಾವುದೋ ಒಂದು ನಿರ್ದಿಷ್ಟ ಕಾರ್ಯಕ್ಕೆ ಅಲ್ಲದೆ ಹನುಮಂತನ ಒಟ್ಟಾರೆ ವ್ಯಕ್ತಿತ್ವ, ಅವನ ಸರಣಿ ಸಾಧನೆಗಳನ್ನ ಕಂಡು ರಾಮ ತೆಗೆದ ಉದ್ಗಾರವೇ?
ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕೋದು ಹನುಮನ ವಿನಯಶೀಲತೆ ಒಂದು ಸ್ತುತಿ ಅನ್ನೋ ಮೂಲ ಆಕರವನ್ನ ಅಥವಾ ರಾಮಾಯಣದ ವಿಮರ್ಶಾತ್ಮಕ ಅಧ್ಯಯನವನ್ನ ಇನ್ನಷ್ಟು ಆಳವಾಗಿ ನೋಡಕ್ಕೆ ನಮ್ಮನ್ನ ಪ್ರೇರೇಪಿಸುತ್ತೆ ಖಂಡಿತ.
ಹೌದು.
ಆಕರಗಳ ತುಣುಕುಗಳು ಹುಟ್ಟುಹಾಕೋ ಇಂಥ ಪ್ರಶ್ನೆಗಳೇ ನಮ್ಮ ತಿಳುವಳಿಕೆಯ ಗಡಿಗಳನ್ನ ವಿಸ್ತರಿಸೋದು ಅಲ್ವಾ? ಖಂಡಿತವಾಗಿಯೂ. ಹನುಮಂತನ ಯಾವ ಕಾರ್ಯವೂ ಕೇವಲ ಭೌತಿಕ ಶಕ್ತಿ ಮತ್ತು ಧೈರ್ಯವನ್ನ ಮೀರಿ ಬೌದ್ಧಿಕ ಮತ್ತು ಮಾನಸಿಕ ಕಲ್ಪನೆಯ ಎಲ್ಲೆಗಳನ್ನು ದಾಟಿತ್ತು ಅನ್ನೋ ಆಲೋಚನೆ ಇದೆಯಲ್ಲ, ಅದು ಹನುಮಂತನ ಪಾತ್ರದ ಅಗಾಧತೆಯನ್ನ, ಅದರ ಬಹುಮುಖಿ ಆಯಾಮಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಅತ್ಯುತ್ತಮ ದಾರಿ ಅಂತ ನಂಗನಿಸ್ತೆ.
ಈ ಚಿಂತನೆಗಳೊಂದಿಗೆ ಇಂದಿನ ನಮ್ಮ ಈ ಆಳವಾದ ಅವಲೋಕನವನ್ನ ಮುಕ್ತಾಯಗೊಳಿಸೋಣ. ಅತ್ನಿ ಮಂಜಯ್ಯ ರಂಗಸ್ವಾಮಿ ಅವರ ಕೃತಿಯ ಈ ಚಿಕ್ಕ ಭಾಗ ಶ್ರೀರಾಮನ ದೃಷ್ಟಿಯಲ್ಲಿ ಹನುಮಂತನ ಸ್ಥಾನ ಮತ್ತು ಒಂದು ಕ್ಷೇತ್ರದ ಪವಿತ್ರತೆಯ ಉಲ್ಲೇಖದ ಮೂಲಕ ನಮ್ಮ ಯೋಚನೆಗಳಿಗೆ ಒಂದು ಹೊಸ ದಿಕ್ಕನ್ನಂತೂ ನೀಡಿದೆ.